ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಗುರುಗಳು ಹೇಳಿರ್ತಕ್ಕಂತಹ ಪುರಾಣ ಇತಿಹಾಸಗಳನ್ನ ಅದನ್ನೆಲ್ಲ ತಿಳ್ಕೊಂಡು ಅನುಸಂಧಾನ ಪೂರ್ವಕವಾಗಿ ಆ ದಿವ್ಯವಾದ ಪರಮಾತ್ಮನ ದರ್ಶನವನ್ನು ಮಾಡಬೇಕು.
ಏನಿದು ದಿನಾಲು ಮುಂಜಾನೆ ರಂಗೋಲಿ ಹಾಕೋದು ತೋರಿಸ್ತಿದ್ರಿ, ಮತ್ತು ಅಡ್ಗೆ ಮನೆ ಒಳಗೆ ಚಪಾತಿನೋ ಭಾಕ್ರಿನೋ ಅದ್ರ ಜೊತೆ ಜೊತೆಗೆ ಒಂದು ರುಚಿಯಾದ ಪಲ್ಯನೋ ಚಟ್ನಿನೋ ತೋರಿಸ್ತಿದ್ರಪ್ಪ.
ಭಕ್ತಿಯಿಂದ ದರ್ಶನ ಮಾಡ್ರಿ ಅಂತ ಹೇಳಿದ್ರು. ದರ್ಶನ ಮಾಡಿದ ತಕ್ಷಣದಲ್ಲೇನೆ ಎಲ್ಲ ಪಿಶಾಚ ಜನ್ಮ ಮುಕ್ತಿ ಆಯ್ತು.
ಇವತ್ತೇನು ಜನ ಜಂಗುಳಿ, ಅದರಲ್ಲೂ ವಿಶೇಷವಾಗಿ ನಡೆದಾಡುವ ದೇವರು, ಕಲಿಯುಗದ ಕಲಿಯುಗದಲ್ಲಿ ನಡೆದಾಡುವ ದೇವರೆಂದೇ ಹೆಸರುವಾಸಿಯಾದ ಶ್ರೀ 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 ನಮ್ಮ ಕುಲ ಗುರುಗಳಾದ ಸತ್ಯಾತ್ಮ ತೀರ್ಥರು ಇಲ್ಲಿ ಏನ್ ಮಾಡ್ಲಿಕತ್ತಾರ, ಎಲ್ಲಿ ಬಂದೀವಿ ಅಂತೀರೇನ್ರಿ?
ದಿವ್ಯವಾದ ಉತ್ತಮವಾದ ದೇಹವನ್ನು ಪಡೆದಿದ್ದಾರೆ. ಉತ್ತಮವಾದ ಕರ್ಣ ಕುಂಡಲಗಳು ಎಲ್ಲ ವಿಷ್ಣುದೂತರು ಬಂದಿದ್ದಾರೆ, ಪುಷ್ಪಕ ವಿಮಾನ ಬಂದಿದೆ, ಅವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಅದ್ಭುತವಾದ ಸಾಮರ್ಥ್ಯ ಆ ಪ್ರಯಾಗ ಕ್ಷೇತ್ರದ ದರ್ಶನದಿಂದಲೇನೆ ಇದೆಲ್ಲ ಆಗತ್ತೆ ಅಂತ ಹೇಳಿದ್ದಾರೆ.
ಹೌದ್ರಿ, ನಿಮಗ ಒಂದು ವಿಶೇಷ, ನಿನ್ನೆ ಯಾಕೆ ವಿಡಿಯೋ ಬರಲಿಲ್ಲ ಅಂತ ಹೇಳಿ ಒಂದಿಷ್ಟು ಕಮೆಂಟ್ಸ್ ಬಂದಿದ್ವಲ್ಲ, ಅದಕ್ಕೆ ನಾನು ಹೇಳಲೇಬೇಕಲ್ಲ ಎಲ್ಲಿ ಹೋಗಿದ್ದೆ ಅಂತ ಅಪ್ಡೇಟು ಬೇಕೇ ಆಗ್ತದೆ.
ಇನ್ನ ಅದರ ಮಹಿಮೆಯನ್ನ ಹೇಳ್ತಾರೆ.
ಅದ್ರ ಸಲುವಾಗಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಸು ನಿಮಗೂ ವಿಡಿಯೋ ಮಾಡ್ಕೊಂಡು ಬಂದೀನಿ ರೀ, ಅಪ್ಲೋಡ್ ಮಾಡ್ಲಿಕತ್ತೀನಿ. ಎಲ್ಲಿ ಬಂದೀವಿ ಅಂತಂದ್ರೆ ಬಿಜಾಪುರದಾಗ ಅಡವಿ ಶಂಕರ್ಲಿಂಗದ ಹತ್ತಿರ ಇರುವ, ಅಂದ್ರೆ ಇದು ಸುಕುನ್ ಗೇಟ್ ಹತ್ತಿರ ಇರುವ ಬಾಲಾಜಿ ದೇವಸ್ಥಾನ, ಅಂದ್ರೆ ವೆಂಕಟರಮಣನ ದೇವಸ್ಥಾನ.
ಆ ಬ್ರಹ್ಮದೇವರು ಈ ಪ್ರಜಾ ಸೃಷ್ಟಿಯನ್ನ ಮಾಡಬೇಕು ಅಂತ ಇಚ್ಛಾ ಉಳ್ಳವರಾಗಿ ಮೊಟ್ಟ ಮೊದಲಿಗೆ ತಪಸ್ಸನ್ನ ಆಚರಣೆ ಮಾಡಿ ಯಜ್ಞ ಮಾಡಿರ್ತಕ್ಕಂತಹ ಸ್ಥಳ.
ಇದರ ಸಂಸ್ಥಾಪಕರು ಶ್ರೀ ಪಂಡಿತ ಸಂಜೀವಾಚಾರ್ಯ ಮಧುಬಾವಿಯವರು ಈ ಗುಡಿಯನ್ನ ಸಂಸ್ಥಾಪನೆ ಮಾಡ್ಯಾರ್ರಿ, ಸ್ಥಾಪಿಸ್ಲಿಕತ್ತಾರ. ಇವತ್ತ ಇಲ್ಲೇನು ಸ್ಪೆಷಲ್ ಅದ ಅಂತಂದ್ರ ವೆಂಕಟೇಶ ದೇವರ ಪ್ರಾಣ ಪ್ರತಿಷ್ಠಾಪನ ಅದರಿ. ಸ್ವಲ್ಪ ಒಂದೊಂದು ಕ್ಲಿಪ್ಸನ್ನ ಅಪ್ಲೋಡ್ ಮಾಡೀನಿ, ಎಲ್ಲರೂ ನೋಡ್ರಿ. ಹಂಗ ದೇವರ ದರ್ಶನ, ಅದರಲ್ಲೂ ಪ್ರಾಣ ಪ್ರತಿಷ್ಠಾಪನೆ ಎಷ್ಟು ಚಂದ ಅಂದ್ರೆ ಖರೇನೇ ರೀ. ನಮಗೆಲ್ಲ ಹೆಂಗೆ ಅನಿಸ್ಬಿಟ್ಟಿತ್ತು ಗೊತ್ತೇನ್ರಿ? ನನಗೂ ಬಗ್ಗೆಗೆ ಅನ್ಸದಂದ್ರೆ ಅಡ್ಡಿ ಇಲ್ಲ, ಎಲ್ರ ಬಾಯಲ್ಲೂ ನಾವೇನು ತಿರುಪತಿ ವೆಂಕಪ್ಪನೇ ಆಗ್ಬಿಟ್ಟನ, ನಾವೆಲ್ಲ ಏನು ತಿರುಪತಿಗೆ ಬಂದೀವೇನು ಅಂತ ಅನ್ನುವುದನ್ನ ನಾ ಕೇಳಿಸ್ಕೊಂಡಿನಿ ನೋಡ್ರಿ. ನಾ ಕೇಳಿಸ್ಕೊಂಡಿದ್ದನ್ನ ನಿಮ್ಮ ಮುಂದೆ ಹೇಳಲಿಕತ್ತೀನಿ. ನೀವು ಕೂಡ ವೆಂಕಟರಮಣನ ನೋಡಿದ್ರಿ ಅಂದ್ರೆ ಅಷ್ಟು ಚಂದ ಮೂರ್ತಿ. ಮತ್ತು ನೋಡಿದ ತಕ್ಷಣ ನಮಗೆ ಫಸ್ಟ್ ಫೀಲ್ ಆಗೋದು ನಾವು ತಿರುಪತಿಗೆ ಬಂದೀವೇನೋ ಅಂತ ಅನಿಸ್ತದ. ಅದಕ್ಕೆ ಇಂಥದೊಂದು ನಮ್ಮ ಬಿಜಾಪುರ್ನ್ಯಾಗ ಅದು ಅಡವಿ ಶಂಕರ್ಲಿಂಗ ಗುಡಿ ಹತ್ರ, ಅದನ್ನು ಸುಕುನ್ ಗೇಟ್ ಹತ್ರ ಅದರಿ. ನೀವು ಏನರ ಬಿಜಾಪುರಕ್ಕೆ ಬಂದ್ರೆ ದೇವಸ್ಥಾನಕ್ಕೆ ಭೇಟಿ ಕೊಡೋದು ಮರಿಬೇಡ್ರಿ ಅಂತ ಹೇಳ್ತಾ ಬರ್ರಿ. ಪೂಜಾ ಎಲ್ಲ ಹೆಂಗೆ ನಡ್ದದ ನೋಡಿ, ಅಭಿಷೇಕ ಎಲ್ಲನೂ ನೋಡಿ ಕಣ್ ತುಂಬಿಸ್ಕೊಳ್ಳೋಣ್ರಿ. ಯಾಕಂದ್ರೆ ಈಗಿನ ಕಾಲದೊಳಗೆ ನಾವೆಲ್ಲ ಒಂದು ಮೊಬೈಲ್ ತೆಗೆದ್ವಿ ಅಂದ್ರೆ ಕೆಟ್ಟದ್ದನ್ನ ನೋಡ್ತೀವಿ, ಬ್ಯಾಡ ಅಂದ್ರೂ ಕಣ್ಮುಂದೆ ಬರ್ತಾವ, ಹೊರಗಡೆ ಹೋದ್ರು ಕೆಟ್ಟದ್ದನ್ನ ಕೇಳ್ತೀವಿ.
ಪ್ರಣಾಮವನ್ನ ಮಾಡಿ ದಿವ್ಯವಾದ ಈ ಉಪದೇಶದಿಂದ ಪರಮ ಪವಿತ್ರನಾದೆ ಅಂತ ಹೇಳಿ ಸಂಪೂರ್ಣ.
ಒಂದು ಚೂರು ಇಂಥವನ್ನೆಲ್ಲ ನೋಡಿ ಕಣ್ಣಿಗೆ, ಕಿವಿಗೆ, ಮನಸ್ಸಿಗೆ ಆನಂದವನ್ನ ಕೊಡೋಣ ಅಂತ ಹೇಳ್ತಾ ಎಲ್ಲಾನು ಒಂಚೂರು ನೋಡೋಣ್ರಿ.
ಮಾಘಸ್ನಾನವನ್ನ ಮಾಡಿ ಫಲವನ್ನು ಪಡೆದಿದ್ದಾನೆ ದಿಲೀಪ ಮಹಾರಾಜ ಅಂತ ಹೇಳ್ತಾರೆ.
ಅಭಿಷೇಕ ಎಲ್ಲ ಎಷ್ಟು ಚಂದ ಅಂದ್ರೆ ಅಷ್ಟು ಚಂದಾನೇ ಮಾಡ್ಯಾರ್ರಿ. ಹಂಗೆ ವಿಡಿಯೋ ಮಾಡ್ಕೊಳ್ಳೋ ಹೊತ್ನ್ಯಾಗ ಇಲ್ಲೊಂದೆರಡು ಮಕ್ಕಳು ಅವಳಿ ಜವಳಿ ಟ್ವಿನ್ಸ್ ಇದ್ದು, ಮಕ್ಕಳ ಮನಸ್ಸು ಎಷ್ಟು ಚಂದ ನೋಡ್ರಿ. ಅಲ್ಲಿ ನಗಸ್ಲಿಕ್ಕತ್ರ ನಗ್ತಾವ, ಅಳಸ್ಲಿಕ್ಕತ್ರ ಅಳತಾವ. ಯಾಕಂದ್ರೆ ಅವ್ರಿಗೆ ಯಾವುದು ಕೆಟ್ಟದ್ದು ಯಾವುದು ಒಳ್ಳೇದು ಏನೂ ತಿಳಿತಿರಂಗಿಲ್ಲ. ಅದಕ್ಕೆ ನಾವು ಮಕ್ಕಳಿಗೆ ದೇವರು ಅಂತ ಹೇಳೋದು. ಮತ್ತು ದೇವರನ್ನ ನೋಡಿದ ಕೂಡಲೇ ಎಷ್ಟು ಖುಷಿ ಆಗ್ತದ, ಮನಸ್ಸೊಳಗಿದ್ದದ್ದೆಲ್ಲ ಹೇಳ್ಕೊಂಡು ಬಿಡ್ತೀವಿ. ಹಾಗೇನೆ ಮಕ್ಕಳನ್ನ ನೋಡಿದ ತಕ್ಷಣ ಏನೋ ಒಂದು ರೀತಿ ಆನಂದ, ಅಷ್ಟು ಖುಷಿ ಆಗ್ತದ್ರಿ. ಬರ್ರಿ ನೋಡ್ರಿ, ಈಗ ಅಭಿಷೇಕ ಸ್ಟಾರ್ಟ್ ಆಯ್ತು. ನಿನ್ನೆ ನಾನು ಸ್ಕೂಲ್ ಮುಗಿಸ್ಕೊಂಡು ಅಲ್ಲೇ ಹೋಗಿದ್ದೆ ರೀ. ಹೋಗಿ ಎಲ್ಲ ಪೂಜೆ ಎಲ್ಲ ಕಣ್ತುಂಬ ನೋಡಿ ಊಟ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಸ್ವೀಕಾರ ಮಾಡಿ ಮನೆಗೆ ಬರೋ ತನಕ ಆರು ಗಂಟೆ ಆಗಿತ್ತು ನೋಡ್ರಿ. ಕೆಲವೊಂದಿಷ್ಟು ಹಾಡುಗಳು ಏನವಲ್ರಿ, ಈಗ ರಾಯರ ಮೇಲೆ ಬರೆದದ್ದು ಅನ್ರಿ, ವೆಂಕಟರಮಣನ ಮೇಲೆ ಬರೆದದ್ದು ಅನ್ರಿ, ಒಂದಿಷ್ಟು ಒಂದು ಲೈನು ಒಂದು ಎಕ್ಸ್ಟ್ರಾ ಅನ್ಸಂಗಿಲ್ಲ, ಸುಳ್ಳು ಅನ್ಸಂಗಿಲ್ಲ, ಎಷ್ಟು ಕರೆಕ್ಟಾಗಿ ಬರ್ದಾರ ದಾಸರು ಅಂತ ಅನಿಸ್ತದ್ರಿ. ಅನುಭವಿಸಿದವರೇ ಬರ್ದಿರ್ತಾರ ಅಂತೀವಲ್ರಿ. ಈಗ ಒಂದಿಷ್ಟು ಹಾಡುಗಳನ್ನ ನಾವು ಕೇಳ್ತೀವಿ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ ಅಂದ್ರೆ ತಿಮ್ಮಯ್ಯನ ಪಾದ, ನಾವು ವೆಂಕಟರಮಣನ ಪಾದ ನೋಡಿದ್ವಿ ಅಂದ್ರೆ ಅಷ್ಟು ನಮ್ಮ ಜೀವನ ಪಾವನ ಆಯಿತು ಅಂತ ಹೇಳಿ ಅಷ್ಟು ಖುಷಿ ಆಗ್ತದೆ. ಇವೆಲ್ಲವನ್ನು ನೋಡಿದಾಗ ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ ಕೆಲವೊಂದು, ಆದರೂ ಅವು ಸಂತೋಷವನ್ನು, ಎಷ್ಟು ಸಂತೋಷವನ್ನು ನೋಡ್ರಿ. ಇಂಥ ಕಾರ್ಯಕ್ರಮಗಳೆಲ್ಲ ನಾವು ಹೋಗಿ ಬಂದ್ವಿ ಅಂತಂದ್ರೆ ಒಂದು ಪ್ರವಚನ ಅನ್ರಿ, ಒಂದು ಒಂದು ಒಳ್ಳೆಯ ಒಂದು ಕಿವಿಗೆ ಮಾತುಗಳು ಕಿವಿಗೆ ಬಿದ್ದು ಅಂದ್ರೆ ನಮ್ಮ ಮೈಂಡ ಚೇಂಜ್ ಆಗಿರ್ತದ್ರಿ. ಅಂದ್ರೆ ಹೆಂಗೆ ಚೇಂಜ್ ಆಗಿರ್ತದ ಅಂತಂದ್ರೆ ನಮ್ಮ ನರ್ವ್ಸ್ ಆಕ್ಟಿವೇಟ್ ಆಗ್ಲಿಕ್ಕೆ ಅಂಥವೆಲ್ಲ ಬಹಳ ಮುಖ್ಯವಾಗಿರ್ತಾವ.
ದೇವರಿಗೆ ಕಾಮಿತಾರ್ಥ ಪ್ರದಾಯಕ ಅಂತ ದೇವರನ್ನ ಕರಿತೇವೆ. ನಾವು ಅಪೇಕ್ಷೆ ಮಾಡಿದ್ದೆಲ್ಲ ದೇವರು ಕೊಡ್ತಾನೆ ಅಂತ. ಅದೇ ರೀತಿಯಾಗಿ ನಮ್ಮಲ್ಲಿ ಗುರುಗಳಿಗೂ ಕೂಡ ಕಾಮಿತಾರ್ಥ ಪ್ರದಾಯಕ.
ಸುವರ್ಣ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ.
ಕನಸು ನನ್ ಕನಸು ಅದೇ ನಿನಗೆ ಬರ್ಕೊ.
ನೋಡು ಮೋಶಿ, ಮೋಶಿ ನೋಡಿ
ಹ್ಮ್ ಅದೇ ನೋಡ್ಲಿಕತ್ತೀನಿ.
ಎಷ್ಟು ಮುಂದೆ ಬಂತು.
ಅಲ್ಲೇ ನಾವಿದ್ದೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ ನಾಗ.
ಹೌದೌದು ಹೌದು, ಹಂಗೆ ಅನಿಸ್ತ, ಹಂಗೇನೆ ಅನಿಸ್ತ, ಅದೇ ನೆನಪಾತು.
ಅಯೋಧ್ಯೆ. ಹೌದು, ಅದೇ.
ನಾವು ಸಣ್ಣ ಅಂತಾನ ರಾಮ್ಲಲ್ಲ ಅವಲೆಲ್ಲ.
ಹಾ, ಇವಕ್ಕೆ ಸಣ್ಣ. ಇದು ರಾಂಗ್ ರೂಟ್ ಅದ, ಇದು ಆ ಕಡೆ ಬರ್ಬೇಕು.
ಆ ಹುಡುಗ ಮುಂದೆ ಬಂದ ನೋಡ.
ನೋಡು, ಮತ್ತೆ ಹೋಗ್ತಾನೆ. ಅಗ್ದಿ ತಿರುಪತಿ ನೋಡ್ದಂಗೆ ಅದ.
ಅವ್ವ ತಿರುಪತಿ ತಿರುಪತಿ ವೆಂಕಟರಮಣ. ಎಲ್ಲಿ ನೋಡಿದರೂ ಜನ ಜಂಗುಳಿ, ಎಲ್ಲಿ ನೋಡಿದರೂ ಜನಸಾಗರ. ಯಾರಿಗೆ ಪ್ರತ್ಯೇಕವಾಗಿ ಇನ್ವೈಟ್ ಮಾಡಬೇಕು ಅಂತ ಇಲ್ಲೇ ಇಲ್ಲ. ಯಾಕಂದ್ರೆ ನಡೆದಾಡುವ ದೇವರು ಸತ್ಯಾತ್ಮ ತೀರ್ಥರು ಎಲ್ಲಿರ್ತಾರೋ ಅಲ್ಲಿ ಹೋಗೇ ಬಿಡಬೇಕು ಅನ್ನಿಸ್ತದ. ಅವರನ್ನು ನೋಡಿದ್ರೇ ಸಾಕು, ನಮ್ಮದು ಒಂದು ಜೀವನ ಪಾವನ ಆಯ್ತಪ್ಪ ಅಂತ ಅನಿಸ್ತದ. ಎಷ್ಟು ಜನರು ಅಂತಂದ್ರೆ ಅದು ಹಾಡು ನೆನಪಿಗೆ ಬರ್ತದ ನನಗೆ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹನೀಯ. ಎಷ್ಟು ಚಂದದ ರೀ, ಒಂದೊಂದು ಲೈನು ಅಷ್ಟು ಚಂದ. ಹಿಂಗೆ ಒಂಚೂರು ಖಾಲಿ ಇದ್ದಾಗ ಹಾಡೋಣಂತ್ರಿ, ಮತ್ತು ಅದು ನೆನಪಾಗ್ತದ. ನಿನ್ನ ಮನೆ ಅಂಗಳದಿ ಹಿಡಿಯನ್ನ ಹಾಕು ಪ್ರಭುವೇ, ನಿನ್ನ ಮನೆ ಅಂಗಳದಿ ಹಿಡಿಯನ್ನ ಹಾಕು ಯಾವುದ ಭೇದ ಭಾವ ಏನೂ ಇರಂಗಿಲ್ರಿ. ನನಗಿಲ್ಲಿ ಕೆಳಗೆ ಹೊಲಸದ ಸೀರೆ ಚಲೋದದ, ನಾ ಕೆಳಗೆ ಕೂಡ್ಬೇಕಿನ್ನು, ಅಲ್ಲಿ ಕೂಡಂಗಿಲ್ಲ, ನಾ ಇಲ್ಲಿ ಕೂಡಂಗಿಲ್ಲ, ಯಾರಿಗೂ ಯಾರಿಗೂ ಇದು ತಲ್ಯಾಗ ಬರಂಗೇ ಇಲ್ರಿ. ಎಲ್ಲಿ ಜಾಗ ಸಿಗ್ತದೋ ಕೂಡುದದ. ಒಂದು ಎಲಿ ಹಾಕಿದ್ರು ಅಂದ್ರೆ ಅಷ್ಟು ಸಂತೋಷ ಆಗ್ತದ, ಅಷ್ಟು ಆನಂದ. ನಿಮ್ಗೆ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.